ನಮಸ್ಕಾರ ಸ್ನೇಹಿತರೆ, ನಾನು ಸಂಜೀವ್. ಇವತ್ತೇನಪ್ಪ ಅಂದರೆ ದಿನಪತ್ರಿಕೆಯಲ್ಲಿ ಬಂದಿರುವಂಥ ಪ್ರಮುಖ ವಿಷಯಗಳ ಕುರಿತು ಚರ್ಚೆ ಮಾಡೋಣ. CJ BR Gavai ನಿವೃತ್ತಿ. ಅಂದರೆ ಭಾರತದ 52ನೇ ಮುಖ್ಯ ನ್ಯಾಯಮೂರ್ತಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಂಥ ಜಸ್ಟಿಸ್ ಭೂಷಣ್ ರಾಮಕೃಷ್ಣ ಗವಾಯಿ, ಅಂದರೆ BR Gavai ಅಂತ ಇವ್ರ ಹೆಸರು ಶಾರ್ಟ್ನಲ್ಲಿ. ಇವರು 52ನೇ ಏನಪ್ಪ ಅಂದರೆ ಮುಖ್ಯ ನ್ಯಾಯಮೂರ್ತಿಗಳಾಗಿ ಕಾರ್ಯ ನಿರ್ವಹಿಸ್ತಿದ್ರು ಅಂತ ಹೇಳ್ಬೋದು. ಭೂಷಣ್ ರಾಮಕೃಷ್ಣ ಗವಾಯಿ, ಈ ಒಂದು BR Gavai ಅಂತ ಕೂಡ ನಾವೇನಪ್ಪ ಅಂದ್ರೆ ಶಾರ್ಟ್ನ ಕರಿತೀವಿ. ಇವರ ಹೆಸರು ಪೂರ್ತಿ ಭೂಷಣ್ ರಾಮಕೃಷ್ಣ ಗವಾಯಿ ಅಂತ. ಇವರು ಭಾರತದ 52ನೇ ಮುಖ್ಯ ನ್ಯಾಯಮೂರ್ತಿಗಳಾಗಿ CJI ಆಗಿ ಏನಪ್ಪ ಅಂದ್ರೆ ಕಾರ್ಯ ನಿರ್ವಹಿಸಿರುವಂಥ ವ್ಯಕ್ತಿ ಅಂತ ಹೇಳ್ಬೋದು. ಇನ್ನು ಅಲ್ಪ ಕಾಲಾವಧಿಯಲ್ಲಿ ಅನೇಕ ಮಹತ್ವದ ತೀರ್ಪುಗಳನ್ನು ನೀಡಿದ್ದಾರೆ. ಇನ್ನು ವಾಪ್ ಕಾನೂನಿನ ಪ್ರಮುಖ ಅಂಶಗಳಿಗೆ ತಡೆ, ನ್ಯಾಯಾಧಿಕರಣ ಸುಧಾರಣೆ ಕಾನೂನು ರದ್ದುಪಡಿಸಿದ್ದು ಮತ್ತು ಯೋಜನೆಗಳಿಗೆ ಪೋಸ್ಟ್ ಫ್ಯಾಕ್ಟೋ ಪರಿಸರ ಅನುಮತಿ ನೀಡಿಕೆ ಮುಂತಾದ ಗಳು ಏನಪ್ಪ ಅಂದ್ರೆ ಈ ಒಂದು ಕಾನೂನುಗಳಿಗೆ ಏನಪ್ಪ ಅಂದ್ರೆ ಇವರು ಮಹತ್ವ ನೀಡಿದ್ದಾರೆ ಅಂತ ಹೇಳ್ಬೋದು. ಶುಕ್ರವಾರ ಜಸ್ಟಿಸ್ BR Gavai ಅವರ ಕೊನೆಯ ಕೆಲಸದ ದಿನವಾಗಿತ್ತು. ಅಂದ್ರೆ ಶುಕ್ರವಾರ ದಿನ ಏನಪ್ಪ ಅಂದ್ರೆ ಇವ್ರದ್ದು ನ್ಯಾಯಮೂರ್ತಿಯಾಗಿ ಕಡೆಯ ದಿನ ಏನಪ್ಪ ಅಂದ್ರೆ ಈ ಒಂದು ಕೆಲಸವನ್ನು ನಿರ್ವಹಿಸಿದ್ದಾರೆ ಅಂತ ಹೇಳ್ಬೋದು. ಭಾರತದ ನ್ಯಾಯಾಂಗದ ಮುಖ್ಯಸ್ಥರಾದ ಮೊದಲ ಬೌದ್ಧ ಮತ್ತು KG Balakrishnan ನಂತರ, ಈ ಒಂದು KG Balakrishnan ನಂತರ ಎರಡನೇ ದಲಿತ ವ್ಯಕ್ತಿಯಾಗಿದ್ದಾರೆ. ಅಂದ್ರೆ ಈ ಒಂದು ಸುಪ್ರೀಂ ಕೋರ್ಟ್ನ ಎರಡನೇ ದಲಿತ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು BR Gavai ಅಂತ ಹೇಳ್ಬೋದು. ಇನ್ನು ಮೊದಲನೇದವರು KG Balakrishnan ಅಂತ ಹೇಳ್ಬೋದು. ಈ ಒಂದು ನ್ಯಾಯಾಂಗದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನು ಈ ಒಂದು ನ್ಯಾಯಾಂಗಕ್ಕೆ ಸಂಬಂಧಪಟ್ಟಂತೆ ನಾವು ನೋಡಿದಾಗ ನ್ಯಾಯಾಂಗ ಏನಪ್ಪ ಅಂದ್ರೆ ಭಾರತದ ಒಂದು ಸಂವಿಧಾನದಲ್ಲಿ 5ನೇ ಭಾಗದಾಗ ಬರ್ತದೆ ಅಂತ ಹೇಳ್ಬೋದು. ಭಾರತದ ಸಂವಿಧಾನದ ಐದನೇ ಭಾಗದಾಗ 4ನೇ ಅಧ್ಯಾಯದಾಗ ಏನಪ್ಪ ಅಂದ್ರೆ ನಾವು ನೋಡ್ಬೋದು. 124ನೇ ವಿಧಿಯಿಂದ ಏನಪ್ಪ ಅಂದ್ರೆ ಈ ಒಂದು 147ನೇ ವಿಧಿವರೆಗೆ ಏನಪ್ಪ ಅಂದ್ರೆ ನಾವು ಭಾರತದ ಸಂವಿಧಾನದಾಗ ಏನಪ್ಪ ಅಂದ್ರೆ ಈ ಒಂದು ಸುಪ್ರೀಂ ಕೋರ್ಟ್ನ ಅಂಶಗಳ ಬಗ್ಗೆ ಏನಪ್ಪ ಅಂದ್ರೆ ನೋಡ್ಬೋದಾಗಿದೆ. ಇನ್ನು ಸುಪ್ರೀಂ ಕೋರ್ಟ್ 1950ರ ಜನವರಿ 28ರಂದು ಏನಪ್ಪ ಅಂದ್ರೆ ಇದು ಸ್ಥಾಪನೆ ಆಗಿರುವಂಥದ್ದು. ಒಟ್ಟು ನ್ಯಾಯಾಧೀಶರ ಸಂಖ್ಯೆಯನ್ನು ನೋಡಿದಾಗ 34 ಜನ ಏನಪ್ಪ ಅಂದ್ರೆ ಒಬ್ಬ ಮುಖ್ಯ ನ್ಯಾಯಾಧೀಶರು ಸೇರಿ 34 ಜನ ಏನಪ್ಪ ಅಂದ್ರೆ ಈ ಒಂದು ನ್ಯಾಯಾಧೀಶರನ್ನು ನಾವು ಕಾಣಬಹುದು. 33 ಮಂದಿ ನ್ಯಾಯಾಧೀಶರು ಇರ್ತಾರ, ಒಬ್ಬರು ಏನಪ್ಪ ಅಂದ್ರೆ ಮುಖ್ಯ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸ್ತಾರೆ ಅಂತ ಹೇಳ್ಬೋದು. ಇದರ ಒಂದು ಹಿನ್ನೆಲೆಯನ್ನು ನೋಡಿದಾಗ 1935ರ ಭಾರತ ಸರ್ಕಾರದ ಕಾಯ್ದೆಯಂತೆ ಫೆಡರಲ್ ಕೋರ್ಟ್ ಆಗಿ 1937ರಾಗ ಅಕ್ಟೋಬರ್ 1ರಂದು ಅಸ್ತಿತ್ವಕ್ಕೆ ಬಂದಂಥ ನ್ಯಾಯಾಲಯವು ಸಂವಿಧಾನ ಜಾರಿಗೆ ಬಂದ ನಂತರ ಸುಪ್ರೀಂ ಕೋರ್ಟ್ ಆಗಿ ಕಾರ್ಯನಿರ್ವಹಿಸ್ತಿದೆ. ಅಂದ್ರೆ ಈ ಒಂದು ಸುಪ್ರೀಂ ಕೋರ್ಟು 1950 ಜನವರಿ 28ರ ಬಂದ್ ಆದ ನಂತರ, ಅದಕ್ಕಿಂತ ಬಿಫೋರ್ ಏನಪ್ಪಾ ಅಂದ್ರೆ ಇನ್ನ ಹಿಂದೆ ನೋಡಿದಾಗ ಇದು 1937 ಅಕ್ಟೋಬರ್ 1ರಂದು ಅಸ್ತಿತ್ವಕ್ಕೆ ಬಂದಂಥ ನ್ಯಾಯಾಲಯವು ಸಂವಿಧಾನ ಜಾರಿಗೆ ಬಂದ ನಂತರ ಒಂದು ಸುಪ್ರೀಂ ಕೋರ್ಟ್ ಆಗಿ ಕಾರ್ಯನಿರ್ವಹಿಸ್ತಿದೆ ಅಂತ ಹೇಳ್ಬೋದು. 1935ರ ಒಂದು ಭಾರತ ಸರ್ಕಾರದ ಕಾಯ್ದೆ, ಅಂದ್ರೆ ಈ ಒಂದು 1935ರ ಭಾರತ ಸರ್ಕಾರದ ಕಾಯ್ದೆಯ ಹಲವಾರು ಅಂಶಗಳು ಏನಪ್ಪಾ ಅಂದ್ರೆ ನಾವು ಭಾರತದ ಸಂವಿಧಾನದಲ್ಲಿ ನೋಡಬಹುದಾಗಿದೆ ಅಂತ ಹೇಳ್ಬೋದು. ಇನ್ನು ಸುಪ್ರೀಂ ಕೋರ್ಟ್ನ ಮುಖ್ಯ ಮತ್ತು ಇತರೆ ನ್ಯಾಯಾಧೀಶರ ನೇಮಕಾತಿ, ಅವರ ರಾಜೀನಾಮೆ, ಅವರ ಪ್ರಮಾಣ ವಚನ ಇವೆಲ್ಲವೂ ಕೂಡ ಏನಪ್ಪಾ ಅಂದ್ರೆ ಭಾರತದ ರಾಷ್ಟ್ರಪತಿಗಳ ಒಂದು ಅಧೀನದಲ್ಲಿ ಬರುವಂತದ್ದು. ಇನ್ನು ಮುಖ್ಯ ನ್ಯಾಯಾಧೀಶರ ವೇತನವನ್ನು ನೋಡಿದಾಗ ಇವ್ರಿಗೆ ಏನಪ್ಪಾ ಅಂದ್ರೆ ಕೇಂದ್ರ ಸರ್ಕಾರದ ಈ ಒಂದು ಸಂಚಿತ ನಿಧಿ ಅಂತ ಬರ್ತದ. ಈ ಸಂಚಿತ ನಿಧಿ ಏನಪ್ಪಾ ಅಂದ್ರೆ ನಿಧಿಯಲ್ಲಿ ಏನಪ್ಪಾ ಅಂದ್ರೆ ಇವರಿಗೆ ಏನಪ್ಪಾ ಅಂದ್ರೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಮಾಸಿಕ ವೇತನವನ್ನು ನೀಡ್ತಾರೆ. 2.80 ಅಂದ್ರೆ 2,80,000 ರೂಪಾಯಿ ಏನಪ್ಪಾ ಅಂದ್ರೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ವೇತನ ಆಗಿರುತ್ತದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಾವು ಕರ್ನಾಟಕದ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ವೇತನ ಎಷ್ಟಪ್ಪ ಅಂದ್ರೆ 2.50 ಲಕ್ಷ ರೂಪಾಯಿ ಆಗಿರುತ್ತೆ. ಅಂದ್ರೆ 2,50,000 ರೂಪಾಯಿ ಏನಪ್ಪಾ ಅಂದ್ರೆ ಈ ಒಂದು ನಮ್ಮ ಕರ್ನಾಟಕದ ಮತ್ತು ದೇಶದಲ್ಲಿರುವಂತಹ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ವೇತನ ಆಗಿರುತ್ತದೆ ಅಂತ ಹೇಳ್ಬೋದು. ಇನ್ನು ಸುಪ್ರೀಂ ಕೋರ್ಟ್ನ ಪ್ರಮುಖವಾಗಿ ನಾವು ನೋಡಿದಾಗ ನಮ್ಮ ಕರ್ನಾಟಕದ ಒಂದು ಕರ್ನಾಟಕದ ಹೈಕೋರ್ಟ್ ಏನಪ್ಪಾ ಅಂದ್ರೆ ನೋಡಿದಾಗ ಪ್ರಧಾನ ಪೀಠಿಕೆ ಬೆಂಗಳೂರಿನಲ್ಲಿ ನೋಡ್ಬೋದು. ಇನ್ನು ಪೀಠಿಕೆ ಸುಪ್ರೀಂ ಹೈಕೋರ್ಟ್ನ ಪೀಠಿಕೆಗಳನ್ನು ಹುಬ್ಬಳ್ಳಿ, ಧಾರವಾಡ, ಕಲಬುರಗಿ ಈ ಒಂದು ಹೈಕೋರ್ಟ್ನ ಪೀಠಗಳು ಏನಪ್ಪಾ ಅಂದ್ರೆ ನಾವು ನೋಡ್ಬೋದು. ಇನ್ನು ಕರ್ನಾಟಕದ ಒಂದು ಹೈಕೋರ್ಟ್ ಸ್ಥಾಪನೆ ಆಗಿರುವಂಥದ್ದು 1884ರಲ್ಲಿ ಈ ಒಂದು ಕರ್ನಾಟಕದ ಹೈಕೋರ್ಟ್ ಸ್ಥಾಪನೆ ಆಗಿರುವಂಥದ್ದು. ಪ್ರಸ್ತುತ ನ್ಯಾಯಾಧೀಶರ ಸಂಖ್ಯೆ 46 ಆದ ಅಂತ ಹೇಳ್ಬೋದು. ಅನುಮೋದಿತ ನ್ಯಾಯಾಧೀಶರ ಸಂಖ್ಯೆ ಅಂದ್ರೆ ಒಟ್ಟಾರೆಯಾಗಿ 62 ಜನ ನ್ಯಾಯಾಧೀಶರು ಏನಪ್ಪಾ ಅಂದ್ರೆ ಇರ್ಬೇಕಂತ ಒಂದು ನ್ಯಾಯಾಧೀಶರ ಸಂಖ್ಯೆ ಇರ್ಬೇಕಂತ ಅನುಮೋದಿತ ಪಡೆದಿರುವಂಥದ್ದು. ಈಗ ಪ್ರಸ್ತುತವಾಗಿ 46 ಜನ ಏನಪ್ಪಾ ಅಂದ್ರೆ ಈ ಒಂದು ಕರ್ನಾಟಕ ಹೈಕೋರ್ಟ್ನಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ ಅಂತ ಹೇಳ್ಬೋದು. ಕರ್ನಾಟಕ ಏಕೀಕರಣದ ನಂತರ ಮೊದಲ ಮುಖ್ಯ ನ್ಯಾಯಾಧೀಶರಾಗಿ ಆರ್ ವೆಂಕಟರಮಣ ಅನ್ನೋರು ಏನಪ್ಪಾ ಅಂದ್ರೆ ಈ ಒಂದು ಕರ್ನಾಟಕದ ಹೈಕೋರ್ಟ್ನ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸ್ತಾರೆ ಅಂತ ಹೇಳ್ಬೋದು. ಇನ್ನು ನಾವು ಒಟ್ಟಾರೆಯಾಗಿ ಭಾರತದಲ್ಲಿರುವಂತಹ ಹೈಕೋರ್ಟ್ಗಳನ್ನು ನಾವು ನೋಡಿದಾಗ ಭಾರತದಲ್ಲಿ ಪ್ರಸ್ತುತವಾಗಿ 28 ಹೈಕೋರ್ಟ್ಗಳವ ಅಂತ ಹೇಳ್ಬೋದು. ಈ 28 ಹೈಕೋರ್ಟು 25ನೇ ಹೈಕೋರ್ಟ್ ಯಾವ್ದಪ್ಪ ಅಂದ್ರೆ ಅದು ಆಂಧ್ರ ಪ್ರದೇಶದ ಹೈಕೋರ್ಟ್ ಅಂತ ಹೇಳ್ಬೋದು. ಅದು 2019 ಜನವರಿ 1ರಂದು ಏನಪ್ಪ ಅಂದ್ರೆ ಕಾರ್ಯಾರಂಭ ಮಾಡಿದೆ ಅಂತ ಹೇಳ್ಬೋದು. ನಮ್ಮ ಪಕ್ಕದ ರಾಜ್ಯವಾಗಿರುವಂತ ಆಂಧ್ರ ಪ್ರದೇಶದ ಹೈಕೋರ್ಟ್ ಏನಪ್ಪ ಅಂದ್ರೆ 25ನೇ ಹೈಕೋರ್ಟ್ ಆಗಿ 2019 ಜನವರಿ 1ರಿಂದ ಏನಪ್ಪ ಅಂದ್ರೆ ಕಾರ್ಯಾರಂಭ ಮಾಡಿದೆ ಅಂತ ಹೇಳ್ಬೋದು. ಆಂಧ್ರ ಪ್ರದೇಶದ ರಾಜಧಾನಿ ಯಾವ್ದಪ್ಪ ಅಂದ್ರೆ ಅದು ಅಮರಾವತಿ ಆಗಿದೆ ಅಂತ ಹೇಳ್ಬೋದು. ಇನ್ನು ತೆಲಂಗಾಣದ ನಾವು ನೋಡಿದಾಗ ಹೈದರಾಬಾದ್ ಏನಪ್ಪ ಅಂದ್ರೆ ತೆಲಂಗಾಣದ ಹೈಕೋರ್ಟ್ ಏನಪ್ಪ ಅಂದ್ರೆ 2019 ಜನವರಿ 1ರಿಂದ ಕಾರ್ಯಾಚರಣೆಯಲ್ಲಿದೆ ಅಂತ ಹೇಳ್ಬೋದು. ಅಂದ್ರೆ ಈ ಒಂದು ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಎರಡು ಏನಪ್ಪಾ ಅಂದ್ರೆ ವಿಭಜನೆ ಆದ ನಂತರ ಹೈಕೋರ್ಟ್ಗಳನ್ನು ಯಾವಾಗ ವಿಭಜನೆ ಮಾಡಿದ್ರಪ್ಪ ಅಂದ್ರೆ 2019 ಜನವರಿ 1ರಂದು ಇವೇನಪ್ಪ ಅಂದ್ರೆ ಕಾರ್ಯಾರಂಭ ಮಾಡಿವೆ ಅಂತ ಹೇಳ್ಬೋದು. ಇನ್ನು ಭಾರತದ ಅತ್ಯಂತ ಹಳೆಯ ಹೈಕೋರ್ಟ್ ಯಾವ್ದಪ್ಪ ಅಂದ್ರೆ ಅದು ಕೋಲ್ಕತ್ತಾ ಹೈಕೋರ್ಟ್ ಅಂತ ಹೇಳ್ಬೋದು. 1862ರಲ್ಲಿ ಏನಪ್ಪ ಅಂದ್ರೆ ಜುಲೈ 1ರಂದು ಏನಪ್ಪ ಅಂದ್ರೆ ಈ ಒಂದು ಕೋಲ್ಕತ್ತಾದ ಪೋರ್ಟ್ ವಿಲಿಯಂನಲ್ಲಿ ಏನಪ್ಪ ಅಂದ್ರೆ ಈ ಒಂದು ಕೋರ್ಟ್ ಏನಪ್ಪ ಅಂದ್ರೆ ಕಾರ್ಯಾರಂಭ ಮಾಡ್ತಂತ ಹೇಳ್ಬೋದು. ಇನ್ನು ಸಂವಿಧಾನದ 217ನೇ ವಿಧಿ ಅನ್ವಯ ರಾಷ್ಟ್ರಪತಿಗಳು ಏನಪ್ಪ ಅಂದ್ರೆ ಹೈಕೋರ್ಟ್ನ ನ್ಯಾಯಾಧೀಶರನ್ನು ನೇಮಕ ಮಾಡ್ತಾರ. ಅಂದ್ರೆ ಈ ಒಂದು ಹೈಕೋರ್ಟ್ನ ನ್ಯಾಯಾಧೀಶರನ್ನು ನೇಮಕ ಮಾಡುವಂಥದ್ದು ರಾಷ್ಟ್ರಪತಿಗಳು ಅಂತ ಹೇಳ್ಬೋದು. ಅದು 217ನೇ ವಿಧಿ ಅನ್ವಯ ಅಂತ ಹೇಳ್ಬೋದು. ಇನ್ನು 219ನೇ ವಿಧಿ ಇದು ರಾಜ್ಯಪಾಲರ ಪ್ರಮಾಣ ವಚನ ಬೋಧಿಸುವ ಕುರಿತು ಏನಪ್ಪ ಅಂದ್ರೆ ಚರ್ಚೆ ಮಾಡಲಾಗ್ತದೆ ಅಂತ ಹೇಳ್ಬೋದು. ಇನ್ನು ದೇಶದ ಮೊಟ್ಟ ಮೊದಲ ಮುಖ್ಯ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸಿರುವಂಥವ್ರು ಯಾರಪ್ಪ ಅಂದ್ರೆ ಅದು ಎಚ್ ಜೆ ಕಾನಿಯಾ ಅಂತ. ಎಚ್ ಜೆ ಕಾನಿಯಾ ಅನ್ನೋರು ಈ ಒಂದು ಭಾರತದ ಒಂದು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿ ಏನಪ್ಪ ಅಂದ್ರೆ ಕಾರ್ಯ ನಿರ್ವಹಿಸಿರುವಂಥದ್ದು. ಇನ್ನು ಪ್ರಮುಖವಾಗಿ ಎಂ ಹಿದಾಯತ್ ಉಲ್ಲಾ ಅನ್ನೋರು ಇವರು ಮೊದಲ ಮಹಿಳಾ ಮುಖ್ಯ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ದಲಿತ ಸಮುದಾಯದ ಮೊದಲ ಮುಖ್ಯ ನ್ಯಾಯಾಧೀಶರು ಕೆ ಜಿ ಬಾಲಕೃಷ್ಣನ್ ಅನ್ನೋರು. ಬಾಲಕೃಷ್ಣನ್ ಅನ್ನೋರು ಏನಪ್ಪಾ ಅಂದ್ರೆ ಬಾಲಕೃಷ್ಣನ್ ಅನ್ನೋರು ಇವ್ರು ಏನಪ್ಪಾ ಅಂದ್ರೆ 2007ರಿಂದ 2010ರವರೆಗೂ, ಅಂದ್ರೆ ಸುಮಾರು 3 ವರ್ಷಗಳ ಕಾಲ ಏನಪ್ಪಾ ಅಂದ್ರೆ ಇವರು ಕೆ.ಜಿ. ಬಾಲಕೃಷ್ಣನ್ ಅನ್ನೋರು 37ನೇ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ದಲಿತ ಸಮುದಾಯದ ಮೊದಲ ಮುಖ್ಯ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸಿರುವಂಥವರು ಈ ಒಂದು ಕೆ.ಜಿ. ಬಾಲಕೃಷ್ಣನ್ ಅಂತ ಹೇಳ್ಬೋದು. ಇನ್ನು ಪ್ರಮುಖವಾಗಿ ಇತ್ತೀಚೆಗೆ ನಾವು ನೋಡಿದಾಗ 46ನೇದು ರಂಜನ್ ಗೊಗೊಯ್ ಅಂತ ಹೇಳ್ಬೋದು. 48ನೇದು ಶರದ್ ಅರವಿಂದ್ ಬೋಬ್ಡೆ ಅನ್ನೋರು, 48ನೇದು ಎನ್.ವಿ. ರಮಣ ಅಂತ ಹೇಳ್ಬೋದು. ಈ ರೀತಿಯಾಗಿ ಏನಪ್ಪ ಅಂದ್ರೆ ನಾವು ಈ ಒಂದು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಬಗ್ಗೆ ಏನಪ್ಪ ಅಂದ್ರೆ ನೋಡ್ಬೋದಾಗಿದೆ. ಇನ್ನು ತಾಲೂಕು ಆಸ್ಪತ್ರೆಗಳಲ್ಲಿ ಪುನೀತ್ ಹೃದಯ ಜ್ಯೋತಿ ಅಂತ ಈ ಒಂದು ತಾಲೂಕು ಆಸ್ಪತ್ರೆಗಳಾಗ ನಾವೇನಪ್ಪ ಅಂದ್ರೆ ಪುನೀತ್ ಹೃದಯ ಜ್ಯೋತಿ ಕುರಿತು ನಾವು ನೋಡ್ಬೋದಾಗಿದೆ. ಇನ್ನು ಈ ಹಿಂದೆ ಏನಪ್ಪ ಅಂದ್ರೆ ಎಲ್ಲಿತ್ತು ಇದು ಈ ಸ್ಕೀಮ್ ಅನ್ನೋದು ನಾವು ಕೂಡ ಏನಪ್ಪ ಅಂದ್ರೆ ಇಲ್ಲಿ ಪ್ರಮುಖವಾಗಿ ಚರ್ಚೆ ಮಾಡಬೇಕಾಗಿರುವಂಥದ್ದು. ಈ ಒಂದು ತಾಲೂಕು ಆಸ್ಪತ್ರೆಗೂ ಪುನೀತ್ ಹೃದಯ ಜ್ಯೋತಿ ಅನ್ನೋದು ನಾವೇನಪ್ಪ ಅಂದ್ರೆ ನೋಡ್ಬೋದಾಗಿದೆ. ಇಲ್ಲಿ ಪ್ರಮುಖವಾಗಿ ರಾಜ್ಯದ 80 ಆಸ್ಪತ್ರೆಗಳಲ್ಲಿ, ಒಟ್ಟಾರೆಯಾಗಿ ಎಷ್ಟು 80 ಆಸ್ಪತ್ರೆಗಳಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೃದಯ ಜ್ಯೋತಿ ಯೋಜನೆ ಜಾರಿಯಲ್ಲಿ ಇತ್ತು. ಈಗ ಈ ವರ್ಷ ಯೋಜನೆ ಎಲ್ಲ ತಾಲೂಕು ಆಸ್ಪತ್ರೆಗಳೆಲ್ಲ ಅಂದ್ರೆ ಕರ್ನಾಟಕದಲ್ಲಿರುವಂಥ ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ ವಿಸ್ತರಣೆ ಮಾಡಲಾಗ್ತದೆ ಎಂದು ಈ ಒಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂಥ ದಿನೇಶ್ ಗುಂಡೂರಾವ್ ಅವರು ಏನಪ್ಪ ಅಂದ್ರೆ ಮಾಹಿತಿ ನೀಡಿದ್ದಾರೆ ಅಂತ ಹೇಳ್ಬೋದು. ನಾವು ಪ್ರಮುಖವಾಗಿ ಈ ಒಂದು ಕರ್ನಾಟಕದಲ್ಲಿರುವಂಥ ಮಂತ್ರಿಗಳ ಒಂದು ಇಲಾಖೆಗಳು ಯಾವುದು ಅನ್ನೋದು ಕೂಡ ಏನಪ್ಪ ಅಂದ್ರೆ ಪ್ರಮುಖವಾಗಿ ನೆನ್ಪಿಟ್ಕೊಳ್ಳಬೇಕಾಗಿರುವಂಥದ್ದು. ದಿನೇಶ್ ಗುಂಡೂರಾವ್ ಅವರು ಕರ್ನಾಟಕದ ಒಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ ಅಂತ ಹೇಳ್ಬೋದು. ಇದರ ಜೊತೆಗೆ ಪ್ರಮುಖವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಅಂಶಗಳನ್ನು ನಾವು ನೋಡಿದಾಗ ತಾಯಿ ಮತ್ತು ಶಿಶು ಮರಣ ಶೇಕಡ 24ಕ್ಕೆ ಏನಪ್ಪ ಅಂದ್ರೆ ಇಳಿಕೆ ಆಗಿದೆ ಅಂತ ಹೇಳ್ಬೋದು. ಹಾಗಾದ್ರೆ ರಾಜ್ಯದಲ್ಲಿ ತಾಯಿ ಮರಣ ಪ್ರಮಾಣ ಏನಪ್ಪ ಅಂದ್ರೆ 2024ಕ್ಕೆ ಹೋಲಿಕೆ ಮಾಡಿದಾಗ ಈ ಒಂದು 2025ರಲ್ಲಿ ಶೇಕಡ 24ರಷ್ಟು ಇಳಿಕೆ ಕಂಡಿದೆ ಅಂತ ಹೇಳ್ಬೋದು. ತಾಯಿ ಮತ್ತು ಶಿಶು ಮರಣ ತಡೆಗಟ್ಟಲು ಹೆಚ್ಚು ಏನಪ್ಪ ಅಂದ್ರೆ ಒತ್ತು ನೀಡಲಾಗಿದೆ ಅಂತ ಹೇಳ್ಬೋದು. ಇನ್ನು ತಮಿಳುನಾಡಿನ ಮೆಡಿಕಲ್ ವ್ಯವಸ್ಥೆಯನ್ನು ಬಹಳ ಉತ್ತಮವಾಗಿದೆ. ಅಂದ್ರೆ ನಮ್ಮ ಪಕ್ಕದ ರಾಜ್ಯ ಆಗಿರುವಂತ ತಮಿಳುನಾಡಿನಾಗ ಏನಪ್ಪ ಅಂದ್ರೆ ಮೆಡಿಕಲ್ ವ್ಯವಸ್ಥೆ ಅತ್ಯಂತ ಉತ್ತಮವಾಗಿರುವಂಥದ್ದು. ಕೇರಳ, ತಮಿಳುನಾಡಿಗೆ ನಾವು ಹೋಲಿಕೆ ಮಾಡಿದ್ರೆ ಹಿಂದಿದ್ದೀವಿ ಅಂತ ಹೇಳ್ಬೋದು. 400 CHCಗಳಲ್ಲಿ ಈ 30ಕ್ಕಿಂತ ಹೆಚ್ಚು ಹೆರಿಗೆಗಳನ್ನು ನಡೀತೀವಿ ಅಂತ ಹೇಳ್ಬೋದು. ಅಂದ್ರೆ ರಾಜ್ಯದಲ್ಲಿರುವಂತಹ 400 CHCಗಳಲ್ಲಿ 30ಕ್ಕಿಂತ ಹೆಚ್ಚು ಹೆರಿಗೆಗಳು ಏನಪ್ಪ ಅಂದ್ರೆ ಆಗ್ಲತ್ತ ಅಂತ ಹೇಳ್ಬೋದು. ಇನ್ನು ತಾಲೂಕಾ ಆಸ್ಪತ್ರೆಗಳಲ್ಲಿ ಏನಪ್ಪ ಅಂದ್ರೆ ಇದು ತಿಂಗಳಿಗೆ 75ರಿಂದ 100ರಷ್ಟು ಹೆರಿಗೆ ಮಾಡಬಹುದು ಅಂತ ಒಂದು ಸಚಿವರು ತಿಳಿಸಿದ್ದಾರೆ ಅಂತ ಹೇಳ್ಬೋದು. ದಿನೇಶ್ ಗುಂಡೂರಾವ್ ಅವರು ಏನಪ್ಪ ಅಂದ್ರೆ ಈ ಒಂದು ಮಾಹಿತಿ ನೀಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಇಲ್ಲೇ ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ, ಈ ಒಂದು ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಯೋಜನೆ ಏನಪ್ಪ ಅಂದ್ರೆ ಈ ಒಂದು ಯೋಜನೆ ನೋಡ್ಬೋದು. ಇದು 2025 ಮತ್ತು 26ನೇ ಸಾಲಿನಲ್ಲಿ 44,000 ಫಲಾನುಭವಿಗಳು ಏನಪ್ಪ ಅಂದ್ರೆ ಇದರ ಒಂದು ಪ್ರಯೋಜನ ಪಡೆದಿದ್ದಾರೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ 46,000 ಜನ ಫಲಾನುಭವಿಗಳು ಆಯುಷ್ಮಾನ್ ಭಾರತ ಮತ್ತು ಆರೋಗ್ಯ ಕರ್ನಾಟಕ ಯೋಜನೆಯ ಒಂದು ಲಾಭವನ್ನು 2025-26ನೇ ಸಾಲಿನಲ್ಲಿ ಪಡೆದಿದ್ದಾರೆ ಅಂತ ಹೇಳ್ಬೋದು. ಇದರ ಜೊತೆಗೆ ಏನಪ್ಪ ಅಂದ್ರೆ ಗೃಹ ಆರೋಗ್ಯ ಯೋಜನೆ, ಈ ಒಂದು ಗೃಹ ಆರೋಗ್ಯ ಯೋಜನೆ ಅನ್ನೋದು ಇದು ಕಳೆದ ಜುಲೈ 22ರಂದು ಏನಪ್ಪ ಅಂದ್ರೆ ಪ್ರಾರಂಭಗೊಂಡಿರುವಂತದ್ದು. ಗೃಹ ಆರೋಗ್ಯ ಯೋಜನೆ ಮೂಲಕ ಆರೋಗ್ಯ ಕಾರ್ಯಕರ್ತರು ಏನಪ್ಪ ಅಂದ್ರೆ ಗ್ರಾಮೀಣ ಭಾಗದಾಗ ಎಲ್ಲಾ ನಾಗರಿಕರ ಮನೆಗಳಿಗೆ ಭೇಟಿ ನೀಡಿ ಪ್ರಮುಖ 14 ಅಸಾಂಕ್ರಾಮಿಕ ರೋಗಗಳ ಕುರಿತು ಮಾಹಿತಿ ಅಥವಾ ನೀಡಲಿದ್ದಾರೆ ಅಂತ ಹೇಳ್ಬೋದು. ಇದು ಕರ್ನಾಟಕದ ಗೃಹ ಆರೋಗ್ಯ ಯೋಜನೆ ಅಂತ ಹೇಳ್ಬೋದು. ಇದು ಕಳೆದ ಜುಲೈ 22ರಂದು ಆರಂಭಗೊಂಡಿರುವಂಥದ್ದು. ಈ ಗ್ರಾಮೀಣ ಭಾಗದ ನಾಗರಿಕರಿಗೆ ಏನಪ್ಪಾ ಅಂದ್ರೆ ಮನೆಗಳಿಗೆ ತೆರಳಿ ಅವರ ಆರೋಗ್ಯವನ್ನು ವಿಚಾರಿಸುವಂತ ಒಂದು ಯೋಜನೆ ಅಂತ ಹೇಳ್ಬೋದು. ಇದರ ಜೊತೆಗೆ ದೃಷ್ಟಿದೋಷ ಇರುವವರಿಗೆ ಏನಪ್ಪಾ ಅಂದ್ರೆ ಉಚಿತ ಕನ್ನಡಕ ಅಂತ ಹೇಳ್ಬೋದು. ರಾಜ್ಯದಲ್ಲಿ 393 ಈ ಒಂದು ಆಶಾ ಕಿರಣ ಕೇಂದ್ರ ತೆರೆಯಲಾಗಿದೆ ಅಂತ ಹೇಳ್ಬೋದು. ಅಂದ್ರೆ ಆಶಾ ಕಿರಣ ಕೇಂದ್ರ ಅಂತ ತೆರೆದಾರ, ಅದು 393 ಆಶಾ ಕಿರಣ ಕೇಂದ್ರಗಳು ರಾಜ್ಯದಲ್ಲಿ ನೋಡ್ಬೋದು. 2025 ಮತ್ತು 26ನೇ ಸಾಲಿನಲ್ಲಿ ಒಟ್ಟಾರೆಯಾಗಿ 7,332 ಜನರಿಗೆ ಏನಪ್ಪಾ ಅಂದ್ರೆ ಉಚಿತ ಈ ಒಂದು ಕಣ್ಣಿನ ಪೊರೆ ಚಿಕಿತ್ಸೆ ಏನಪ್ಪಾ ಅಂದ್ರೆ ಮಾಡಲಾಗಿದೆ ಅಂತ ಹೇಳ್ಬೋದು. ಯಾವಾಗ ಇದು 2025-26ನೇ ಸಾಲಿನಾಗ 7,332 ಜನರಿಗೆ ಏನಪ್ಪಾ ಅಂದ್ರೆ ಉಚಿತ ಕಣ್ಣಿನ ಪೊರೆ ಚಿಕಿತ್ಸೆ ನಡೆಸಲಾಗಿದೆ ಅಂತ ಹೇಳ್ಬೋದು. ಇದು 393 ಆಶಾಕಿರಣ ಕೇಂದ್ರಗಳಲ್ಲಿ ಅಂತ ಹೇಳ್ಬೋದು. ಇನ್ನು ರಾಜ್ಯದಲ್ಲಿ 7,000 ಆರೋಗ್ಯ ಕೇಂದ್ರಗಳಲ್ಲಿ ಏನಪ್ಪಾ ಅಂದ್ರೆ ಮೊದಲೇ ಕನ್ನಡಕವನ್ನು ಪೂರೈಸಲು ಕ್ರಮ ಕೈಗೊಳ್ಳಲಾಗಿದೆ. ಅಲ್ಲಿ ಕಣ್ಣಿನ ಪರೀಕ್ಷೆ ಮಾಡಿಸಿ ಅಗತ್ಯವಿರುವವರಿಗೆ ವರ್ಷಕ್ಕೊಮ್ಮೆ ಉಚಿತ ಕನ್ನಡಕ ಕೊಡಲಾಗುವುದು ಎಂಬ ಮಾಹಿತಿ ಕೂಡ ಏನಪ್ಪಾ ಅಂದ್ರೆ ಇಲ್ಲಿ ನಾವು ನೋಡಬಹುದಾಗಿದೆ. ಇನ್ನು ಇದು ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಅಂತ ಹೇಳ್ಬೋದು. ಇದರ ಜೊತೆಗೆ ಮುಂದಿನ ಒಂದು ವಿಷಯಕ್ಕೆ ಹೋದಾಗ ದುಬೈನಲ್ಲಿ ಏರ್ ಶೋ ವೇಳೆ ತೇಜಸ್ ಜೆಟ್ ಪತನ ಆಗಿದೆ ಅಂತ ಹೇಳ್ಬೋದು. ಈ ಒಂದು ಬೆಂಗಳೂರಿನಲ್ಲಿ ನಿರ್ಮಾಣವಾಗುವಂತ HAL ನಿರ್ಮಾಣ ಮಾಡ್ತದ. ಇದು ಭಾರತೀಯರ ಇಂದ ನಿರ್ಮಾಣ ಆಗಿರುವಂಥ ಸ್ವದೇಶಿ ನಿರ್ಮಿತ ಲಘು ಯುದ್ಧ ವಿಮಾನ ಅಂತ ಹೇಳ್ಬೋದು. ಅಂದರೆ ಭಾರತೀಯರಿಂದ ನಿರ್ಮಾಣ ಆಗಿರುವಂಥ ಲಘು ಯುದ್ಧ ವಿಮಾನ ಈ ಒಂದು Tejas ಅಂತ ಹೇಳ್ಬೋದು. ಈ ತೇಜಸ್ಗೆ ಏನಪ್ಪಾ ಅಂದ್ರೆ Tejas ಅಂತ ಹೆಸರು ಕೊಟ್ಟವರು ಅಟಲ್ ಬಿಹಾರಿ ವಾಜಪೇಯಿ ಅಂತ ಹೇಳ್ಬೋದು. ಇದು ಹಿಮಾಚಲದ ಪೈಲಟ್ ವಿಂಗ್ ಕಮಾಂಡರ್ ಏನಪ್ಪಾ ಅಂದ್ರೆ ಸಾವನ್ನಪ್ಪಿದ್ದಾರೆ ಅಂತ ಹೇಳ್ಬೋದು. ಇದು ದುಬೈನಲ್ಲಿ ನಡೆದಿರುವಂತ ಒಂದು ಘಟನೆ ಅಂತ ಹೇಳ್ಬೋದು. ಇನ್ನು G20 ದಕ್ಷಿಣ ಆಫ್ರಿಕಾ ತಲುಪಿದ ಪ್ರಧಾನಿ ಮೋದಿ ಅಂತ ಹೇಳ್ಬೋದು. G20 ಬಗ್ಗೆ ನಾವು ತಿಳ್ಕೊಳ್ಬೇಕಾದ್ರೆ ಈ ಒಂದು G20 ಭಾರತದಾಗ ಏನಪ್ಪ ಅಂದ್ರೆ 18ನೇ ಈ ಒಂದು G20 ಶೃಂಗಸಭೆ 2023ರಲ್ಲಿ ನಡೆದಿತ್ತು ಅಂತ ಹೇಳ್ಬೋದು. ಅದು ಭಾರತದ ರಾಜಧಾನಿ ಆಗಿರುವಂಥ ನವದೆಹಲಿಯಲ್ಲಿ ಅಂತ ಹೇಳ್ಬೋದು. ನವದೆಹಲಿಯಲ್ಲಿ ಈ ಒಂದು G20 ಶೃಂಗಸಭೆ 2023ರಲ್ಲಿ ನಡೆದಿತ್ತು. ಮತ್ತು 19ನೇ ಒಂದು G20 ಶೃಂಗಸಭೆ ಬ್ರೆಜಿಲ್ನಲ್ಲಿ ನಡೀತಂತ ಹೇಳ್ಬೋದು. ಬ್ರೆಜಿಲ್ನಲ್ಲಿ ಏನಪ್ಪ ಅಂದರೆ ನಡೀತು. ಇನ್ನು 20ನೇ G20 ಶೃಂಗಸಭೆ, G20 ಶೃಂಗಸಭೆ ಈಗ ದಕ್ಷಿಣ ಆಫ್ರಿಕಾದಾಗ ನಡ್ಲತ್ತದ ಅಂತ ಹೇಳ್ಬೋದು. ಈ ಒಂದು ಸಭೆಗೆ ಏನಪ್ಪ ಅಂದರೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಏನಪ್ಪ ಅಂದರೆ ಭಾಗವಹಿಸ್ಲಿಕ್ಕೆ ಏನಪ್ಪ ಅಂದ್ರೆ ತೆರಳಿದ್ದಾರೆ ಅಂತ ಹೇಳ್ಬೋದು. ಸುಮಾರು 3 ದಿನಗಳ ಕಾಲ ಈ ಒಂದು G20 ಶೃಂಗಸಭೆ ಏನಪ್ಪ ಅಂದ್ರೆ ನಡೀತದೆ ಅಂತ ಹೇಳ್ಬೋದು. ಇನ್ನು ಮುಂದಿನ ಒಂದು G20 ಶೃಂಗಸಭೆ 21ನೇ G20 ಶೃಂಗಸಭೆ ಏನಪ್ಪ ಅಂದ್ರೆ ಅಮೇರಿಕಾದಾಗ ನಡೀತದೆ ಅಂತ ಹೇಳ್ಬೋದು. ಅಮೇರಿಕಾದಾಗ ನಡೀತದ, ಅದು 2026ರಲ್ಲಿ ನಡೀತದ ಅಂತ ಹೇಳ್ಬೋದು. 2026ರಲ್ಲಿ ಈ ಒಂದು G20 ಶೃಂಗಸಭೆ ನಡೀತದ ಅಂತ ಹೇಳ್ಬೋದು. ಪ್ರಸ್ತುತವಾಗಿ ನಾವು ಈ ಒಂದು G20 ಶೃಂಗಸಭೆ ಏನಪ್ಪ ಅಂದ್ರೆ ಸುಮಾರು 3 ದಿನಗಳ ಕಾಲ ನಡೆಯುವುದರಿಂದ ಈ ಒಂದು G20 ಶೃಂಗಸಭೆಯಲ್ಲಿ ಏನೇನು ಮಹತ್ವದ ಬೆಳವಣಿಗೆಗಳಾಗ್ತಾವ ಅನ್ನೋದು ಕೂಡ ಏನಪ್ಪ ಅಂದ್ರೆ ಮತ್ತೆ ಮುಂದಿನ ಒಂದು ವಿಡಿಯೋದಾಗ ಚರ್ಚೆ ಮಾಡೋಣ. ಈ ಒಂದು ಶೃಂಗಸಭೆಯಲ್ಲಿ ವಾಸುದೈವ ಕುಟುಂಬಕಮ್ಮ ಅನ್ನೋ ಒಂದು ದೃಷ್ಟಿಕೋನ ಮೂಡಲಿದೆ ಅಂತ ಹೇಳ್ಬೋದು. ಈ ಹಿಂದೆ ನಡೆದಂಥ 18ನೇ ಒಂದು ಶೃಂಗಸಭೆಯಲ್ಲಿ ಭಾರತದಲ್ಲಿ ನಡೆದಂಥ ಈ ಒಂದು ಶೃಂಗಸಭೆಯಲ್ಲಿ ಭಾರತವು ವಾಸುದೈವ ಕುಟುಂಬ ಅನ್ನೋ ಒಂದು ಧ್ಯೇಯವಾಕ್ಯದೊಂದಿಗೆ ಈ ಒಂದು G20 ಶೃಂಗಸಭೆಯನ್ನು ನವದೆಹಲಿ ಏರ್ಪಡಿಸಿತ್ತು ಅಂತ ಹೇಳ್ಬೋದು. ಇನ್ನು ಗ್ಯಾರಂಟಿ ಸರ್ಕಾರದ 2.5 ವರ್ಷದ ಭರವಸೆಯ ಪಥ ಅಂತ, ಸಾಧನ ಪಥ ಅಂತ ಹೇಳ್ಬೋದು. ಇನ್ನು ಇಲ್ಲಿ ಪ್ರಮುಖವಾಗಿ ನಾವು ಈ ಒಂದು ಕರ್ನಾಟಕದಲ್ಲಿ ಇರುವಂಥ ಕಾಂಗ್ರೆಸ್ ಸರ್ಕಾರ 2.5 ವರ್ಷ ಏನಪ್ಪ ಅಂದ್ರೆ ಪೂರೈಕೆ ಮಾಡಿದೆ ಅಂತ ಹೇಳ್ಬೋದು. ಇಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ನಾವು ಏನಪ್ಪ ಅಂದ್ರೆ ಈಗ ಪ್ರಸ್ತುತವಾಗಿ ನೋಡ್ಬೋದು. ಇಲ್ಲಿ ಗೃಹ ಲಕ್ಷ್ಮಿ ಯೋಜನೆ ಅನ್ನೋದು ಇದು ರಾಜ್ಯದಲ್ಲಿರುವಂಥ ಪ್ರತಿ ಕುಟುಂಬದ ಮಹಿಳಾ ಮುಖ್ಯಸ್ಥಿಗೆ ಏನಪ್ಪ ಅಂದರೆ ಪ್ರತಿ ತಿಂಗಳು 2,000 ರೂಪಾಯಿ ಏನಪ್ಪ ಅಂದರೆ ಈ ಒಂದು ಯೋಜನೆ ಅಡಿಯಲ್ಲಿ ನೀಡಲಾಗುವಂಥ ಒಂದು ಯೋಜನೆ ಆಗಿದೆ. ಇದು 2023 ಆಗಸ್ಟ್ನಲ್ಲಿ ಏನಪ್ಪ ಅಂದರೆ ಜಾರಿಗೆ ಬಂದಿರುವಂಥದ್ದು. ಮೈಸೂರಿನಲ್ಲಿ ಇದಕ್ಕೆ ಏನಪ್ಪ ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ AICC ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಈ ಒಂದು ಯೋಜನೆಗೆ ಏನಪ್ಪ ಅಂದ್ರೆ ಚಾಲನೆ ನೀಡಲಾಯಿತು ಅಂತ ಹೇಳ್ಬೋದು. ಸೆಪ್ಟೆಂಬರ್ 2023ರಲ್ಲಿ ಸುಮಾರು 1.10 ಕೋಟಿಗೂ ಹೆಚ್ಚು ಮಹಿಳೆಯರು, ಅಂದರೆ 1.10 ಕೋಟಿಗೂ ಹೆಚ್ಚು ಮಹಿಳೆಯರು 2,000 ರೂಪಾಯಿ ಮಾಸಿಕ ನೇರ ನಗದು ವರ್ಗಾವಣೆ ಫಲಾನುಭವಿಗಳಿಗೆ ಏನಪ್ಪ ಅಂದ್ರೆ ತಲುಪಿಸಲಾಗಿದೆ ಅಂತ ಹೇಳ್ಬೋದು. ಇನ್ನು ಶಕ್ತಿ ಯೋಜನೆ, ಈ ಒಂದು ಶಕ್ತಿ ಯೋಜನೆ ಅಡಿಯಲ್ಲಿ ಇದು ಜುಲೈ 2023ರಲ್ಲಿ ಜಾರಿಗೆ ಬಂದಿರುವಂಥದ್ದು. ರಾಜ್ಯಾದ್ಯಂತ ಮಹಿಳೆಯರಿಗೆ ಏನಪ್ಪ ಅಂದರೆ ಸರ್ಕಾರಿ ಬಸ್ಸುಗಳಲ್ಲಿ ಏನಪ್ಪ ಅಂದರೆ ಉಚಿತ ಪ್ರಯಾಣಕ್ಕೆ ಈ ಒಂದು ಯೋಜನೆ ಚಾಲನೆ ನೀಡಿರುವಂಥದ್ದು. ಇದಕ್ಕೆ ಏನಪ್ಪ ಅಂದರೆ ಶಕ್ತಿ ಯೋಜನೆ ಅಂತ ಹೆಸರಿಟ್ಟರು ಅಂತ ಹೇಳ್ಬೋದು. ಫೆಬ್ರವರಿ 2024ರಲ್ಲಿ ಯೋಜನೆಯಿಂದಾಗಿ KSRTC ಮತ್ತು BMTC ಆದಾಯದಲ್ಲಿ ಗಮನಾರ್ಹ ಏರಿಕೆ ಆಗಿದೆ ಎಂಬ ವರದಿ ಕೂಡ ಏನಪ್ಪ ಅಂದ್ರೆ ನಾವು ನೋಡ್ಬೋದು. ಇನ್ನು 2025ರಲ್ಲಿ ಯೋಜನೆ ಜಾರಿಯಾಗಿ 26 ತಿಂಗಳ ಅವಧಿಯಲ್ಲಿ ಮಹಿಳೆಯರು ಒಟ್ಟು 5 ಕೋಟಿ ಹೆಚ್ಚು ಬಾರಿ ಪ್ರಯಾಣ ದಾಖಲಿಸಿದ್ದಾರೆ ಅಂತ ಹೇಳ್ಬೋದು. 5 ಕೋಟಿಗೂ ಹೆಚ್ಚು 500 ಕೋಟಿಗೂ ಹೆಚ್ಚು ಜನ ಏನಪ್ಪ ಅಂದ್ರೆ ಈ ಒಂದು ಶಕ್ತಿ ಯೋಜನೆ ಅಡಿಯಲ್ಲಿ ಲಾಭ ಪಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಇದರ ಜೊತೆಗೆ ಏನಪ್ಪ ಅಂದ್ರೆ ಗೃಹ ಜ್ಯೋತಿ ಯೋಜನೆ, ಈ ಒಂದು ಗೃಹ ಜ್ಯೋತಿ ಯೋಜನೆ ನೋಡಿದಾಗ ಇದು ಕೂಡ ಏನಪ್ಪ ಅಂದ್ರೆ 2023ರಲ್ಲೇ ಜಾರಿಗೆ ಬಂದಿರುವಂಥದ್ದು. ಪ್ರತಿ ಮನೆ ಏನಪ್ಪ ಅಂದ್ರೆ ಮನೆ ಏನಾವಲ್ಲ ಅದು ಒಂದು 200 ಯೂನಿಟ್ವರೆಗೂ ಏನಪ್ಪ ಅಂದ್ರೆ ಉಚಿತ ವಿದ್ಯುತ್ ನೀಡುವಂಥ ಯೋಜನೆಗೆ ಚಾಲನೆಯನ್ನು ನೀಡಲಾಗಿತ್ತು. ಇದಕ್ಕೆ ಏನಪ್ಪ ಅಂದ್ರೆ ಗೃಹ ಜ್ಯೋತಿ ಯೋಜನೆ ಅಂತ ಹೆಸರಿಡಲಾಗಿದೆ ಅಂತ ಹೇಳ್ಬೋದು. 1.50 ಕೋಟಿಗೂ ಹೆಚ್ಚು ಮನೆಗಳಿಗೆ ಏನಪ್ಪ ಅಂದ್ರೆ ಈ ಒಂದು ಯೋಜನೆ ಲಾಭ ನೀಡಲಾಗ್ತಿದೆ ಅಂತ ಹೇಳ್ಬೋದು. ಜನವರಿ 2024ರಲ್ಲಿ ಅರ್ಹತೆ ಮತ್ತು ಬಾಕಿ ಬಿಲ್ಲುಗಳ ಗೊಂದಲ ಪರಿಹರಿಸಲು ಇಂಧನ ಇಲಾಖೆಯಿಂದ ಮಾರ್ಗಸೂಚಿ ಸರಳೀಕರಣಗೊಳಿಸಲಾಗಿದೆ. ಇದೇನು ಇಂಪಾರ್ಟೆಂಟ್ ಅಲ್ಲ, ಆದರೆ ಇದು 1.50 ಕೋಟಿಗೂ ಹೆಚ್ಚು ಮನೆಗಳಿಗೆ ಏನಪ್ಪ ಅಂದರೆ ಫಲಾನುಭವಿಗಳಿಗೆ ಈ ಒಂದು ನೋಂದಣಿ ಮಾಡಿಕೊಂಡಿದ್ದಾರೆ. ಇದು 2023ರಲ್ಲಿ ಜಾರಿಗೆ ಬಂದಿರುವಂಥ ಗೃಹ ಜ್ಯೋತಿ ಯೋಜನೆ 200 ಯೂನಿಟ್ ವಿದ್ಯುತ್ ಏನಪ್ಪ ಅಂದರೆ ಉಚಿತವಾಗಿ ನೀಡುವಂಥ ಯೋಜನೆ ಆಗಿದೆ ಅಂತ ಹೇಳ್ಬೋದು. ಇನ್ನು ಅನ್ನಭಾಗ್ಯ ಯೋಜನೆ, ಈ ಒಂದು ಅನ್ನಭಾಗ್ಯ ಯೋಜನೆ ಏನಪ್ಪ ಅಂದರೆ 2023ರಲ್ಲೇ ಜಾರಿಗೆ ಬಂದಿರುವಂಥದ್ದು. ಇದು ಕೇಂದ್ರದಿಂದ ಅಕ್ಕಿ ಲಭ್ಯತೆ ಕೊರತೆಯಿಂದಾಗಿ 5 kg ಅಕ್ಕಿ ಮತ್ತು ಉಳಿದ 5 kg ನಗದು ಅಂದರೆ DBT ಮೂಲಕ ಹಣ ಏನಪ್ಪ ಅಂದರೆ ವರ್ಗಾವಣೆ ಮಾಡುವಂಥ ಒಂದು ಯೋಜನೆ ಆಗಿತ್ತು ಅಂತ ಹೇಳ್ಬೋದು. ಪ್ರಸ್ತುತವಾಗಿ ಈ ಒಂದು ಯೋಜನೆ ಏನಪ್ಪ ಅಂದರೆ 2024 ನಗದು ಬದಲಿಗೆ ಪೂರ್ಣ 10 kg ಅಕ್ಕಿ ವಿತರಣೆ ಕ್ರಮ ಕೈಗೊಳ್ಳುವುದಾಗಿ ಮುಖ್ಯಮಂತ್ರಿಗಳಿಂದ ಘೋಷಣೆ ಮಾಡಲಾಗಿದೆ ಅಂತ ಹೇಳ್ಬೋದು 2000.
2024ರಲ್ಲಿ. ಇನ್ನು 2025ರಲ್ಲಿ 4.3 ಕೋಟಿಗೂ ಹೆಚ್ಚು ಫಲಾನುಭವಿಗಳಿಗೆ ನಿಯಮಿತವಾಗಿ ಆಹಾರ ಧಾನ್ಯ ಮತ್ತು ನಗದು ತಲುಪಿಸಿದ ವರದಿ ಆಗಿದೆ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ ಈ ಒಂದು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತ ಮಾಹಿತಿ ಅಂತ ಹೇಳ್ಬೋದು. ಇನ್ನು ಯುವ ನಿಧಿ, ಈ ಯುವ ನಿಧಿ ಯೋಜನೆ ಏನಪ್ಪ ಅಂದರೆ ನಿರುದ್ಯೋಗಿ ಪದವೀಧರರಿಗೆ ಮತ್ತು ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ ಮಾಸಿಕ ಭತ್ಯೆ ನೀಡುವಂಥ ಒಂದು ಯೋಜನೆ ಆಗಿದೆ ಅಂತ ಹೇಳ್ಬೋದು. ಈ ಒಂದು ಯೋಜನೆ ಏನಪ್ಪ ಅಂದರೆ 2024 ಜನವರಿಯಲ್ಲಿ ಜಾರಿಗೆ ತರಲಾಗಿದೆ ಅಂತ ಹೇಳ್ಬೋದು. ಈ ಒಂದು ಯೋಜನೆ ಕೂಡ ಏನಪ್ಪ ಅಂದರೆ ಕರ್ನಾಟಕದ ರಾಜ್ಯದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಂತ ಹೇಳ್ಬೋದು. ಒಟ್ಟಾರೆಯಾಗಿ ಪಂಚ ಗ್ಯಾರಂಟಿ ಯೋಜನೆಗಳು ಈ ಒಂದು ರಾಜ್ಯದಲ್ಲಿ ಏನಪ್ಪ ಅಂದರೆ ಅತ್ಯಂತ ಯಶಸ್ವಿಯಾಗಿ ಜಾರಿಗೆ ಬರ್ತಿರುವಂಥ ಯೋಜನೆಗಳು ಅಂತ ಹೇಳ್ಬೋದು. ಗ್ಯಾರಂಟಿ ಸರ್ಕಾರ ಅಂದರೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಈಗ 2.5 ವರ್ಷ ಪೂರೈಸಿರುವಂಥ ಹಿನ್ನೆಲೆಯಲ್ಲಿ ಈ ಒಂದು ಸ್ಕೀಮ್ಗಳ ಬಗ್ಗೆ ನಾವಪ್ಪ ಅಂದ್ರೆ ನೆನ್ಪಿಡಬೇಕಾದಂಥ ಪ್ರಮುಖವಾಗಿರುವಂಥ ಅಂಶ ಅಂತ ಹೇಳ್ಬೋದು. ಇನ್ನು ದಕ್ಷಿಣ ಆಫ್ರಿಕಾ ಪ್ರಧಾನಿ ಮೋದಿ ಭೇಟಿ ಈಗಾಗಲೇ ಚರ್ಚೆ ಮಾಡಿರುವಂತೆ ಈ ಒಂದು ದಕ್ಷಿಣ ಆಫ್ರಿಕಾದ ಜೋನ್ಸ್ಬರ್ಗ್ನಲ್ಲಿ ನಡೆಯುವಂಥ G20ಯ 20ನೇ ಶೃಂಗಸಭೆಯಲ್ಲಿ ನರೇಂದ್ರ ಮೋದಿ ಭಾಗವಹಿಸ್ತಿದ್ದಾರೆ ಅಂತ ಹೇಳ್ಬೋದು. ಇನ್ನು ಈ ಹಿಂದೆ ಎಲ್ಲಿ ನಡೆದಿತ್ತಪ್ಪ ಅಂದರೆ ಅದು ಬ್ರೆಜಿಲ್ನಲ್ಲಿ ನಡೆದಿತ್ತು 19ನೇ ಒಂದು G20 ಶೃಂಗಸಭೆ. ಮುಂದಿನ 21ನೇ G20 ಶೃಂಗಸಭೆ 2026ರಲ್ಲಿ ಅಮೆರಿಕದಲ್ಲಿ ನಡೀತದೆ ಅಂತ ಹೇಳ್ಬೋದು. ಇದು G20 ಶೃಂಗಸಭೆಗೆ ಸಂಬಂಧಪಟ್ಟಂತ ಮಾಹಿತಿ. ಮೆಕ್ಸಿಕೋದ ಚೆಲುವೆ ಫಾತಿಮೆಗೆ ಮಿಸ್ ಯೂನಿವರ್ಸ್ ಕಿರೀಟ ಅಂತ ಹೇಳ್ಬೋದು. ಅಂದ್ರೆ ಈ ಮಿಸ್ ಯೂನಿವರ್ಸ್ ಕಿರೀಟ ಅಂತ ಏನು ಅದಲ್ಲ, ಮಿಸ್ ಯೂನಿವರ್ಸ್ ಕಿರೀಟ ಅನ್ನೋದು ಈ ಒಂದು ಮೆಕ್ಸಿಕೋದ ಚೆಲುವೆ ಆಗಿರುವಂತ ಫಾತಿಮಾ ಅನ್ನೋರಿಗೆ ಏನಪ್ಪ ಅಂದ್ರೆ ದೊರೆತಿದೆ ಅಂತ ಹೇಳ್ಬೋದು. ಈ ಒಂದು ಮಿಸ್ ಯೂನಿವರ್ಸ್ ಕಿರೀಟ ಅಂತ ಹೇಳ್ಬೋದು. ಇದು 2025ರಲ್ಲಿ ನಡೆದಂತ ಒಂದು ಮಿಸ್ ಯೂನಿವರ್ಸ್ ಕಿರೀಟ ಅಂತ ಹೇಳ್ಬೋದು ಅಥವಾ ಅವಾರ್ಡ್ ಅಂತ ಹೇಳ್ಬೋದು. ಈ ಒಂದು ಮೆಕ್ಸಿಕೋದ ಚೆಲುವೆ ಆಗಿರುವಂಥ ಫಾತಿಮಾ ಅವರಿಗೆ ಏನಪ್ಪ ಅಂದ್ರೆ ಈ ಒಂದು ಪ್ರಶಸ್ತಿ ಲಭಿಸಿದೆ ಅಂತ ಹೇಳ್ಬೋದು. ಇವಿಷ್ಟು ಏನಪ್ಪ ಅಂದ್ರೆ ದಿನಪತ್ರಿಕೆಯಲ್ಲಿ ಬಂದಿರುವಂಥ ಪ್ರಮುಖ ವಿಷಯಗಳು ಅಂತ ಹೇಳ್ತಾ ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.